ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಖಾನಾಪುರದಲ್ಲಿ ಭೀಕರ ರಸ್ತೆ ಅಪಘಾತ. ಜವರಾಯನ ಅಟ್ಟಹಾಸಕ್ಕೆ 6 ಜನ ದುರ್ಮರಣ, ಇಬ್ಬರು ಮಕ್ಕಳು ಸೇರಿ ಮೂವರಿಗೆ ಗಾಯ. ರಷ್ಯಾದಲ್ಲಿ ಸಿಲುಕಿರುವ ಕಲಬುರಗಿಯ ಮೂವರು ಯುವಕರು ಸೆಕ್ಯೂರಿಟಿ ಕೆಲಸವೆಂದು ಸೇನೆಗೆ ಸೇರಿಸಿರುವ ಮಾಹಿತಿ. ರಕ್ಷಣೆಗೆ ಮುಂದಾಗುವಂತೆ ಕೇಂದ್ರಕ್ಕೆ ಒತ್ತಾಯಿಸಿದ ಸಚಿವ ಪ್ರಿಯಾಂಕ್ ಖರ್ಗೆ. ಲೋಕಸಭೆ, ರಾಜ್ಯಸಭೆ ಚುನಾವಣೆಗೆ ಕಾರ್ಯತಂತ್ರ, ಅಮಿತ್ ಶಾ, HD Kumaraswamy ಚರ್ಚೆ. ವಿಧಾನ ಪರಿಷತ್ ಶಿಕ್ಷಕರ ಕ್ಷೇತ್ರದ ಉಪಚುನಾವಣೆಯಲ್ಲಾದ ಸೋಲಿನ ಪರಾಮರ್ಶೆ. ಸರ್ಕಾರಿ ಶಾಲಾ ಮಕ್ಕಳಿಗೆ ವಾರಕ್ಕೆ 3 ದಿನ ರಾಗಿ ಮಾಲ್ಟ್, ಸಾಯಿ ಶೂರ್ ರಾಗಿ ಹೆಲ್ತ್ ಮಿಕ್ಸ್ ಕಾರ್ಯಕ್ರಮಕ್ಕೆ ಚಾಲನೆ. 55 ಲಕ್ಷ ಮಕ್ಕಳಿಗೆ ಪೌಷ್ಟಿಕ ಆಹಾರ. ದೇವಸ್ಥಾನಗಳಿಂದ ವಂತಿಗೆ ಸಂಗ್ರಹಕ್ಕೆ ಬಿಜೆಪಿ ಆಕ್ಷೇಪ. ಬಿಜೆಪಿ ಸರ್ಕಾರದಲ್ಲಿನ ಕಾಯ್ದೆಗೆ ತಿದ್ದುಪಡಿ ಅಷ್ಟೇ, ವಿಜಯೇಂದ್ರಗೆ ಕಾನೂನು ಅರಿವಿಲ್ಲ ಎಂದ ಸಚಿವ ರಾಮಲಿಂಗಾರೆಡ್ಡಿ. ಭ್ರಷ್ಟಾಚಾರ ಆರೋಪ, ಜಮ್ಮು ಕಾಶ್ಮೀರ ಮಾಜಿ ಗವರ್ನರ್ ಸತ್ಯಪಾಲ್ ಮಲಿಕ್ಗೆ ಸಿಬಿಐ ಶಾಕ್. 100 ಮಂದಿ ಅಧಿಕಾರಿಗಳಿಂದ ಶೋಧ ಕಾರ್ಯ. ಮಂಗನ ಕಾಯಿಲೆಗೆ ಉತ್ತರ ಕನ್ನಡದಲ್ಲಿ ಮೊದಲ ಬಲಿ. ಮಂಕಿ ಫಾಕ್ಸ್ ಕಾಯಿಲೆ ಆತಂಕ. ಜಿಲ್ಲೆಯಲ್ಲಿ 43 ಪ್ರಕರಣಗಳು ಪತ್ತೆ. ಲಸಿಕೆಯಿಲ್ಲದೆ ರೋಗಿಗಳ ಪರದಾಟ. ಬೆಂಗಳೂರಲ್ಲಿ ಅಂತರ್ಜಲ ಕುಸಿತ, ಬೇಸಿಗೆ ಮುನ್ನವೇ ನೀರಿನ ಅಭಾವ. ಬೆಂಗಳೂರಿಗೆ ಟ್ಯಾಂಕರ್ ಮೂಲಕ ನೀರೊದಗಿಸಲು ಮುಂದಾದ ಜಲಮಂಡಳಿ. ಅಬಕಾರಿ ನೀತಿ ಹಗರಣ, ದಿಲ್ಲಿ ಸಿಎಂ ಕೇಜ್ರಿವಾಲ್ಗೆ 7ನೇ ಸಮನ್ಸ್. 26ರಂದು ವಿಚಾರಣೆಗೆ ಬರಲು ಸೂಚನೆ. ಬಹುನಿರೀಕ್ಷಿತ IPL ವೇಳಾಪಟ್ಟಿ ಪ್ರಕಟ. ಮಾರ್ಚ್ 22ರಿಂದ ಚುಟುಕು ಕ್ರಿಕೆಟ್ ಪಂದ್ಯ ಆರಂಭ. ಮೊದಲ ಪಂದ್ಯದಲ್ಲಿ RCB CSK fight. ಹೆಚ್ಚಿನ ಸುದ್ದಿಗಳಿಗಾಗಿ ETVBharat.comಗೆ ಲಾಗಿನ್ ಆಗಿ.